ஆர அனாரோ ரோத விரோதா கேக்கல நீங்க கபடி ஆட்ட ஆட்ர நீங்க நோட் எல்லா கடை போகலாம் கபடி கிரிக்கெட் அந்த ஆட்ரு ஆட்ரி

ಏ ಮುಕ್ಕವೇ ಮೂង ಬೆಳಗ್ಗೆ ಇತ್ತು ಅಕತೆ ನಿರಪಕ್ಕೆ ವಿಜಯನ ನಾನು ಸುದ್ದಿ ಇವಟ್ಸ ಸಣ್ಣನಾಗಿ ಚಾಲವಾಗಿತ್ತು ಇನ್ನೊಂದು ದೇಶಕ್ಕೆ ಬರೆ ಬರ್ಪತಿ ಆ ದೇಶಕ್ಕೆ ಯಾರ್ಯಾಗ್ ಇಷ್ಟು ಆಷ್ಟೋಯ ಯಾರ್ಯಾಗ್ ದೇಶಕ್ಕೆ ದೇಶಕ್ಕೆ ಇಷ್ಟು ಯಾರ್ಯಾಗ್ ಪೂರಷ್ಟು ಯಾರ್ಯಾಗ್ ಆಕಲಷ್ಟು ಕೇವಲ್ಲ ಇೆಲ್ಲದರ ಗಿಂತ ನೀವು ಕಡೆಯಕ ಆಗಬೇಕಾಗಿಪ್ಪ ತಂದ್ರ

ಅವುಗಳ ಪ್ರಕೃತಿ ಏನಸ್ತುತ್ತೆ ಅವು ಯಾಕ ಹಾಕ್ತೋನ್ ಹಾಂ ಹಾನೆ ಅಲ್ಲಿ ಹಾನ ಅಲ್ಲಿ ಬೆಕೌರ್ ನೀ ಅಂಡ್ ಗಂಬರ್ ಕೋಲ್ ರೋಗಾಚಿ ನಾಮ್ ಪ್ರಾಣಿ ಪಕ್ಷಿ ಎನ್ನಾಕಿ ಕತ್ತೆ ಇತ್ತು ಕಣು ಜೇರಿಣಿ ರಾಗ್ ನೇಕಿ ಪ್ರಾಣಿ ನಾಟಿ ನಾಟಿ ರಣ ರಾಕಿ ಪಂಚ ಮಹಾಭೂತಗಳು

ಏನ ನಿಮ್ಮ ಮ್ಯಾಗ ಓಪ್ ಮಾಡಿದರು ಉಳಿಬೇಕಪ್ಪಂದ್ರ ಅದು ಶ್ರೀ ಗುರು ಚತೃವತಿ ಸುಧಾ ಶಿವ ಶಿವಮೇಶ್ವರ ಆಶೀರ್ವಾದ ಈ ವರ್ಷದಿಂದ ಬರೀ ಹೆಂಗ್ ಉಳಿತಿದ್ರು ಹಿಂದಿನ ವರ್ಷ ಬಂದು ನೆನಕೆ ಹೇಳಿ ಇನ್ನ ಮಳೆ ಯಾವ ಮಳಿ ಯಾವ ಬೆಳೆ ಹೆಂಗೆ ಏನು ಆಗ್ತಾವ ಅನುದ மேலினோ யுவர்ஸ் நுங்கனை ஹடையுண்டி தரவா ஹடையி என்னோ ஆச்சு ஸ்வை ஏறி இது ফাইনல அப்படி சங்கடமே தேயமங்கலமே தேயமா பாவா